ನಟ ದರ್ಶನ್ ಅಂಡ್ ಗ್ಯಾಂಗ್ ನ ಮತ್ತೊಂದು ಕರಾಳ ಮುಖ. ಪರಿಹಾರ ಕೇಳಿದ್ರೆ ಬೆದರಿಕೆ, ನಾಯಿ ಛೂ ಬಿಟ್ಟು ವಿಕೃತಿ. ಹತ್ತು ವರ್ಷಗಳ ಹಿಂದಿನ ಕರಾಳ ಕಥೆ ಇದು. ದರ್ಶನ್ ಕರಾಳ ಮುಖ ಟೂ ಪಾಯಿಂಟ್ ಓ. ನಟ ದರ್ಶನ್ ಅಂಡ್ ಗ್ಯಾಂಗ್ ನ ಮತ್ತೊಂದು ಕರಾಳ ಮುಖ ಬಯಲಿಗೆ ಬಂದಿದೆ. ಪರಿಹಾರ ಕೇಳೋದಕ್ಕೆ ಹೋದವರಿಗೆ ನಾಯಿಯನ್ನ ಛೂ ಬಿಟ್ಟು ವಿಕೃತಿಯನ್ನ ಮೆರೆದಿದೆಯಂತೆ ಈ ಗ್ಯಾಂಗ್. ಹತ್ತು ವರ್ಷಗಳ ಹಿಂದಿನ ಕರಾಳ ಕಥೆ ಇದೀಗ ಬಹಿರಂಗ ಆಗಿದೆ. ಇಲ್ಲಿ ಕತೆ ಏನಾಗಿದೆ ಅಂದ್ರೆ, ದರ್ಶನ್ ಫಾರ್ಮ್ ಹೌಸ್ ನಲ್ಲಿ ಕಾರ್ಮಿಕ ಕೆಲಸ ಮಾಡ್ಕೊಂಡಿದ್ರು. ಕಾರ್ಮಿಕ ಮಹೇಶ್ಗೆ ಕೊಂಬಿನಿಂದ ಎತ್ತು ತಿವಿದಿತ್ತು. ಆ ಭೀಕರತೆ ಹೇಗಿತ್ತು ಅಂದ್ರೆ, ಕಣ್ಣಿನಿಂದ ತೂರಿ ತಲೆಬುರುಡೆ ಹೊರಗಡೆ ಆ ಕೊಂಬು ಬಂದ್ಬಿಟ್ಟಿತ್ತು. ಎತ್ತು ತಿವಿದು ಬಲಗಣ್ಣನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ ಮಹೇಶ್. ಚಾಮರಾಜನಗರ ತಾಲೂಕಿನ ನಿಜಲಿಂಗನಪುರದ ಮಹೇಶ್ ಪರಿಹಾರ ಕೊಡಿ ಅಂತ ಕೇಳಿದಾರಂತೆ. ಈ ಘಟನೆ ಆದಾಗ ಅಂದ್ರೆ ಎತ್ತು ತಿವಿದಾಗ ಆಸ್ಪತ್ರೆಗೆಲ್ಲ ಸೇರಿಸಿದ್ದಾರೆ, ಚಿಕಿತ್ಸೆ ಕೊಡಿಸಿದ್ದಾರೆ. ಅದಾದ್ಮೇಲೆ ಮನೆಗೂ ಬಿಟ್ಟು ಬಂದಿದ್ದಾರೆ ದರ್ಶನ್ ಕಡೆಯವರು, ಇಲ್ಲ ಅಂತಲ್ಲ. ಅದಾದ್ಮೇಲೆ ಮಾನವೀಯತೆ ಅನ್ನೋದು ಮರ್ತು ಬಿಟ್ಟಿದ್ದಾರೆ ನೋಡಿ. ಈಗ ದರ್ಶನ್ ಸಹಾಯ ಹಸ್ತ ಚಾಚ್ತಾರೆ, ಬಡವ್ರು ಯಾರೇ ಹೋದ್ರು ಸಹಾಯ ಮಾಡ್ತಾರೆ ಅಂತೆಲ್ಲ ಅವರಿಗೆ ಬಿಲ್ಡಪ್ ಕೊಡಲಾಗ್ತಾ ಇತ್ತು. ಮತ್ತೆ ಅವ್ರ ಫ್ರೆಂಡ್ಸೇ ಹೇಳ್ತಾ ಇದ್ರು, ಅವ್ರು ಸಹಾಯ ಮಾಡಿದ್ದು ಮತ್ತೊಬ್ರಿಗೆ ಗೊತ್ತಾಗಬಾರ್ದು, ಸೊಸೈಟಿ ಗೊತ್ತಾಗಬಾರ್ದು ಅಂತದನ್ನ ಮುಚ್ಚಿಡ್ತಾರೆ ಅಂತ. ಬಟ್ ಅವ್ರದೇ ಫಾರ್ಮ್ ಹೌಸ್ ಕೆಲಸ ಮಾಡ್ತಾ ಇದ್ದಂತ ಒಬ್ಬ ಕಾರ್ಮಿಕನಿಗೆ ಈ ತರ ಪರಿಸ್ಥಿತಿ ಆಗಿದೆ. ತಿರುಗಿನೂ ನೋಡಿಲ್ಲ. ಪರಿಹಾರದ ವಿಚಾರಕ್ಕೆ ಮೈಸೂರಿನ ಹೋಟೆಲ್ಗೆ ಮಾತುಕತೆ ಕರೆಸಿದ್ರಂತೆ. ಅವಾಗ ರೌಡಿಗಳಿಂದ ಬೆದರಿಕೆ ಹಾಕಿಸಿದಾರಂತೆ ದರ್ಶನ್.
ಅಲ್ಲಿ ಅಳಗ್ಸಕ್ಕೆ ಹೋದಾಗ, ಇಟ್ಕೊಳಕ್ಕೆ ಹೋದಾಗ ಅದು ಕೊಂಬಿಗೆ ಎತ್ತಿ ಹೊಡೆದದು, ಎತ್ತಿ ಕೊಂಬು ಹೊಡೆದ್ಬಿಟ್ಟು ಸರ್ ಕಣ್ಣಿಗೆ ಹಿಂಗೆ ಹೊಡೆದದು, ಇಲ್ಲಿ ಮೇಲ್ಗಡೆಯಿಂದ ಬಂದ್ಬಿಡ್ತು. ಅವಾಗ ಆಸ್ಪತ್ರೆಗೆ ತಗೊಯಿದ್ದು ಗೊತ್ತೇ ಪುನಃ ತಕೊಂಡು ಇಲ್ಲಿ ನನ್ನ ಬಿಟ್ಟದು. ಪುನಃ ಯಾರ ಎತ್ತಲ ಏನ ಅಂತ ಯಾರು ನನ್ನ ನೋಡೋಕ್ಕೆ ಆಯಿತು, ನನ್ನ ಕಷ್ಟ ಸುಖ ಕೇಳೋರು ಆಯಿತು, ಯಾರೂ ಇಲ್ಲ ಸರ್.
ಹಾ, ಇಲ್ಲಿ ನೋಡಿ. ನೋಡ್ಲಿಲ್ಲ.
ಈಗ ಇಲ್ಲಿ ನನ್ನ ಮನೇಲಿ ಇರೋರು ಹೆಣ್ಮಕ್ಳು, ಗಂಡಸ್ಗಳಂತೂ ಒಬ್ಬರು ಇಲ್ಲ. ಅವರು ಕೂಲಿ ಮಾಡಿಕೊಟ್ರಲ್ಲಿ ನನ್ನೇ ಕಾಯ್ಕೊಂಡಾರ, ಇಲ್ಲಿ ನನ್ನ ಒಟ್ಟಿಗೆ ಜ ಒಟ್ಟ ಜೀವನ ಮಾಡಿಕೊಟ್ರ.
ಇಲ್ಲಿ ನೋಡಿ. ಹಾ, ನಿಮ್ಗೇನು ಪರಿಹಾರ ಕೊಡ್ಲಿಲ್ವಾ? ಪರಿ
ದರ್ಶನ್ ನನಗೆ ಹೋಗಿ ಕೂಲಿ ಇದ್ದ ಸಹ ಕೂಲಿಗಿರೋ ಗಂಟೆ ಎತ್ತು ಗುದ್ಬಿಡ್ತು.
ಹಾ
ಗುದ್ದು ಬಿಟ್ಟು ತಗೊಂಡಾಗ ಆಸ್ಪತ್ರೆಗೆ ಹಾಕ್ಬಿಟ್ಟು ತಂದು ಇಲ್ಲಿ ಇಟ್ಬಿಟ್ರು. ಬಂದು ಯಾನ ಎತ್ಲ ಅಂತ ನೋಡಲಿಲ್ಲ ಸಹ.
ಹಾ, ಪರಿಹಾರ ಕೇಳಕ್ ಹೋದಾಗ
ಹಾಂ, ಪರಿಹಾರ ಕೇಳಕ್ಕೆ ಹೋದ್ರೆ ನಾಯಿ ಬಿಟ್ಬಿಟ್ರು ಸಹ, ನಾಯಿ ಬಿಟ್ಬಿಟ್ರು ಅಷ್ಟೇ.
ನಾಯಿ ಬಿಟ್ಬಿಟ್ರಾ? ಹಾ
ಪುನಃ ಪುನಃ ನಾವು ಎದ್ರುಕೊಂಡು ಬಂದ್ಬಿಟ್ಟು ವಾನಿಲ್ಲ.
ಹಾ, ಎಷ್ಟು ವರ್ಷ ಆಯ್ತು?
ಹ್ಞೂ, ಅದೇ ವರ್ಷ ಎಂಟು ವರ್ಷ ಮ್ಯಾಲಾಗದ ಸಹ ಗೊತ್ತಾಗಲ್ಲ, ಹತ್ತು ವರ್ಷ ಮ್ಯಾಲೆ ಆಗದ ಸಹ ನಮ್ಗೆ ಏನು ಗೊತ್ತದ ಸಹ ಅಷ್ಟು.
ಹತ್ತು ವರ್ಷ. ಹತ್ತು ವರ್ಷ. ಮತ್ತು ಜೀವನ ಹೆಂಗ್ ಮಾಡ್ತೀರಿ?
ಅದೇ ಕೂಲಿ ಮಾಡ್ಕೊಳ್ಳೋದು. ಈಗ ಆ ಪಟಿ ಪಟಿ ಬೇಯಿಸ್ಕೊಂಡು ಕೊಡ್ತೀವಿ.
ಹಾ
ಹ್ಞೂ, ಅವ್ನಿಗೆ ಪಟ್ಟಿ ಕೊಡ್ತೀವಿ, ನಾವು ಪಟ್ಟಿ ಉಣ್ತೀವಿ ಅಷ್ಟೇ.
ಹಾ, ಅವ್ರ ಕೈಲಿ ಏನೂ ಆಗಲ್ಲ.
ಅಷ್ಟು ಬಿಟ್ರೆ ಇನ್ನೇನಿಲ್ಲ ಸರ್ ನಮ್ಗೆ. ಅವ್ರ ಕೈಲಿ ಏನೂ ಆಗಲ್ಲ ಸರ್. ಅದೇ ಒಂದು ಆಳು ಕೂತ್ಕೋಬೇಕು ಸರ್, ಅದನ್ನ ಕಾಯ್ಕೊಂಡು ಒಂದಕ್ಕೂ ಹಾಕ ಎರಡಕ್ಕೂ ಹಾಕ
ಹಾ ಹಾ.
ಎಲ್ಲದೂ ಸರ್ ನಾನು.
ನಾವೇ ಮಾಡಿಸ್ಬೇಕು, ಎಲ್ಲನೂ ನಾವೇ ಮಾಡಬೇಕು.
ನೀವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್ ನೋಡ್ತಾ ಇರಿ ನ್ಯೂಸ್ ಏಟೀನ್.